ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣವೃಷ್ಟಿಭಿರಿವಾಮೃತಪೂರಿತಾಭಿಃ ಲಕ್ಷ್ಮೀ ಸ್ವಯಂವರಣಮಂಗಲದೀಪಿಕಾಭಿಃ ಸೇವಾಭಿರಂಬ ತವ ಪಾದಸರೋಜಮೂಲೇ ನಾಕಾರಿ ಕಿಂ ಮನಸಿ ಭಾಗ್ಯವತಾಂ ಜನಾನಾಂ. ವೀಕ್ಷಕರೇ, ನಿಮ್ಮೆಲ್ಲರ ಮನೆಗಳಲ್ಲೂ ಕಲ್ಯಾಣ ವೃಷ್ಟಿಯಾಗಲಿ, ಎಲ್ಲ ಬಗೆಯ ಸೌಭಾಗ್ಯವೂ ಹರಿದು ಬರಲಿ ಅಂತ ಹಾರೈಸ್ತಾ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಲಕ್ಷ್ಮಿ ಅಂದ ಕೂಡಲೇ ಎಲ್ಲರ ಕಣ್ಣು ಕಿವಿ ಬಹಳನೇ ಚುರುಕಾಗುತ್ತೆ. ಕಂತೆ ಕಂತೆ ಹಣ ಕಣ್ಮುಂದೆ ಬರುತ್ತೆ, ಹೌದಲ್ವಾ? ಆದರೆ ವೀಕ್ಷಕರೇ, ಲಕ್ಷ್ಮಿ ನಮ್ಮ ಮನೆಗೆ ಯಾವ ರೂಪದಿಂದಲಾದರೂ ಬರಬಹುದು. ಅಂದರೆ ಜ್ಞಾನರೂಪಳಾಗಿ, ಮೋಕ್ಷ ರೂಪಳಾಗಿ, ಹೀಗೆ ಅಷ್ಟೇ ಲಕ್ಷ್ಮಿಯರ ಯಾವುದೇ ರೂಪವಾದರೂ ಅದು ಅವಳದೇ ಅನುಗ್ರಹ ಅಂತ ನಾವು ತಿಳ್ಕೊಳ್ಬೇಕು. ಲಕ್ಷ್ಮಿ ಅಂದರೆ ಲಕ್ಷ್ಯ. ಯಾರು ತಮ್ಮ ತಮ್ಮ ಕರ್ತವ್ಯವನ್ನು ಲಕ್ಷ್ಯವಿಟ್ಟು, ಅಂದರೆ ನಿರ್ಲಕ್ಷ್ಯವನ್ನು ಮಾಡ್ದಲೇ, ನಿರ್ಲಕ್ಷ್ಯ ತೋರಿಸ್ದಲೇ ಮಾಡ್ತಾರೋ ಅವರಿಗೆಲ್ಲ ಲಕ್ಷ್ಮಿ ಖಂಡಿತ ಒಲಿತಾಳೆ. ಅಂದಹಾಗೆ ಆಗಸ್ಟ್ ಹದಿನಾರರ ಶುಕ್ರವಾರ ನಾವೆಲ್ಲ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸ್ತಾ ಇದ್ದೇವೆ. ಅನಾದಿ ಕಾಲದಿಂದಲೂ ಸುಖ, ಸೌಭಾಗ್ಯ, ಸಂತಾನ ಸಮೃದ್ಧಿಯನ್ನು ಬಯಸಿ ಆಚರಿಸ್ಕೊಂಡು ಬರ್ತಾ ಇರೋ ವ್ರತಗಳಲ್ಲಿ ಇದು ಸಹ ಒಂದು. ಉತ್ತರ ಭಾರತಕ್ಕಿಂತಲೂ ನಮ್ಮ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು ಸೇರಿದಂತೆ ದಕ್ಷಿಣ ಭಾರತದಲ್ಲಿ ಈ ಹಬ್ಬ ಬಹಳ ವಿಜೃಂಭಣೆಯಿಂದ, ಶ್ರದ್ಧಾಭಕ್ತಿಗಳಿಂದ ಆಚರಿಸಲಾಗುತ್ತೆ. ಈ ವರ್ಷದ ಶುಕ್ರವಾರ ವರಮಹಾಲಕ್ಷ್ಮಿಯನ್ನು ಪೂಜಿಸಲು ಸುಮುಹೂರ್ತಗಳು ಸಾಕಷ್ಟಿವೆ. ನಿಮಗೆ ಸರಿಯುವಂತಕ್ಕಂತಹ ಸಮಯದಲ್ಲಿ ನೀವು ಇದನ್ನು ಆಚರಿಸ್ಬೋದು. ಆದರೂ ಸಹ ಬೆಳಗ್ಗೆ ಅಥವಾ ಸಂಜೆ ಲಗ್ನಗಳು ತುಂಬಾ ಶ್ರೇಷ್ಠವಾಗಿವೆ. ಬೆಳಗ್ಗೆ ಆದರೆ ಬೆಳಗ್ಗೆ ಆರು ಇಪ್ಪತ್ತೈದರಿಂದ ಎಂಟು ಮೂವತ್ತ್ಮೂರರವರೆಗೆ ಸಿಂಹ ಲಗ್ನದಲ್ಲಿ ಪೂಜಾ ಮುಹೂರ್ತ ಇದೆ. ಇದು ಸುಮಾರು ಒಂದು ಎರಡು ಗಂಟೆ ಎಂಟು ನಿಮಿಷ ಈ ಒಂದು ಮುಹೂರ್ತ ಇರುತ್ತೆ, ಪೂಜೆ ಮಾಡ್ಕೊಳ್ಬಹುದು. ಇನ್ನು ಮಧ್ಯಾಹ್ನ ಆದರೆ ವೃಶ್ಚಿಕ ಲಗ್ನದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತೊಂದು ನಿಮಿಷದಿಂದ ಮೂರು ಗಂಟೆ ಆರು ನಿಮಿಷದವರೆಗೂ ಆರಾಮಾಗಿ ಪೂಜೆ ಮಾಡ್ಕೊಳ್ಬೋದು. ಆಗಲೂ ಸಹ ಎರಡು ಗಂಟೆ ಹದಿನಾಲ್ಕು ನಿಮಿಷ ನಿಮಗೆ ಸಿಗುತ್ತೆ. ಇನ್ನು ಸಂಜೆ ಆದರೆ ಕುಂಭ ಲಗ್ನದಲ್ಲಿ ಸಂಜೆ ಏಳು ಗಂಟೆ ಒಂದು ನಿಮಿಷದಿಂದ ಎಂಟು ಗಂಟೆ ಮೂವತ್ತ ಎಂಟು ನಿಮಿಷದವರೆಗೂ ಸುಮಾರು ಒಂದು ಗಂಟೆ ಮೂವತ್ತೇಳು ನಿಮಿಷಗಳ ಕಾಲ ನಿಮಗೆ ಸಿಗುತ್ತೆ. ಆಗಲೂ ಸಹ ಪೂಜೆ ಮಾಡ್ಕೊಳ್ಬೋದು. ಇನ್ನು ಆಗಲೂ ಆಗದೆ ಆಗದೇ ಇಲ್ಲ, ಆಗಲ್ಲ ನಮಗೆ ಅನ್ನೋರು ಮಧ್ಯರಾತ್ರಿ ವೃಷಭ ಲಗ್ನದಲ್ಲಿ ಪೂಜಾ ಮುಹೂರ್ತ ಇರತಕ್ಕಂಥದ್ದು ಹನ್ನೊಂದು ಗಂಟೆ ಐವತ್ತೈದು ನಿಮಿಷದಿಂದ ಒಂದು ಗಂಟೆ ಐವತ್ತೈದು ನಿಮಿಷದವರೆಗೆ.
ಇದು ಸುಮಾರು ಎರಡು ಗಂಟೆ ನಿಮಗೆ ಸಿಗುತ್ತೆ. ಹೀಗೆ ನಿಮಗೆ ಯಾವ ಯಾವ ಸಮಯ ಸೂಕ್ತವೋ ಆ ಸಮಯದಲ್ಲಿ ನೀವು ಹಂ ಪೂಜೆಯನ್ನು ಮಾಡಿಕೊಳ್ಬಹುದು. ಇನ್ನು ಈ ವ್ರತವನ್ನು ಮೊದಲಿಗೆ ಪಾರ್ವತೀ ದೇವಿಯೇ ಆಚರಿಸಿದಳು. ಸ್ವತಃ ಪರಶಿವನೇ ಆಕೆಯಿಂದ ಈ ವ್ರತ ಮಾಡಿಸಿದ ಅಂತ ಹೇಳಲಾಗತ್ತೆ. ಕಲಿಯುಗದಲ್ಲಿ ಚಾರುಮತಿ ಎಂಬ ಸದ್ಗೃಹಿಣಿಯ ಮೂಲಕ ಈ ವ್ರತ ಬಹಳಷ್ಟು ಪ್ರಚಾರಕ್ಕೆ ಬಂತು. ಹಾಗಾದರೆ ಈ ವ್ರತವನ್ನು ಸರಳವಾಗಿ ಹೇಗೆ ಆಚರಿಸಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಎರಡನೇ ಶುಕ್ರವಾರದಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಂಗಳ ಸ್ನಾನವನ್ನು ಮಾಡಿ. ಇಲ್ಲಿ ವೀಕ್ಷಕರೇ ಗಮನಿಸಿ, ಸ್ನಾನದ ನೀರಿಗೆ ಅರಿಶಿನವನ್ನು ಹಾಕಿ. ಇದರಿಂದ ಧನಾಕರ್ಷಣೆ ಆಗುತ್ತೆ ಹಾಗೂ ಮನೆಯಲ್ಲಿ ಆದಷ್ಟು ಶೀಘ್ರದಲ್ಲಿ ಮಂಗಳ ಕಾರ್ಯಗಳು ನಡೆಯುತ್ತೆ. ಬಳಿಕ ಸ್ನಾನದ ಬಳಿಕ ಪೂಜಾ ಕೋಣೆಯನ್ನು ಶುಚಿಗೊಳಿಸಿ ರಂಗವಲ್ಯಾದಿಗಳಿಂದ ಶೋಭಿತವಾದಂತಹ ಸರ್ವತೋಭದ್ರವಾದ ಪೀಠವನ್ನು ಸಿದ್ಧಪಡಿಸಿಕೊಳ್ಳಿ. ಮನೆಯ ಮುಂಬಾಗಿಲಿಗೆ ಮಾವಿನ ತೋರಣ ಇರಲಿ. ಪೀಠದ ಮೇಲೆ ಅಷ್ಟದಳ ಪದ್ಮದ ರಂಗವಲ್ಲಿಯನ್ನು ಹಾಕಿ ಅದರ ಮೇಲೆ ಅಕ್ಕಿ ಹರಡಿದ ತಟ್ಟೆಯನ್ನು ಇಟ್ಟು ಅದರಲ್ಲಿ ಕಲಶ ಸ್ಥಾಪಿಸಬೇಕು. ಈ ಕಲಶ ಸ್ಥಾಪಿಸುವ ವಿಧಾನ ಕೂಡ ಒಂದು ಕ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅಥವಾ ಒಂದೊಂದು ಮನೆಯಲ್ಲೇ ಒಂದೊಂದು ರೀತಿಯಲ್ಲಿ ಅವರದೇ ಆದ ಸಂಪ್ರದಾಯದೊಂದಿಗೆ ಆಚರಿಸಲಾಗುತ್ತೆ. ನೀವು ಕೂಡ ನಿಮ್ಮ ಮನೆಯ ಸಂಪ್ರದಾಯದ ಪ್ರಕಾರ ನಿಮ್ಮ ಹಿರಿಯರು ಹೇಗೆ ಆಚರಿಸ್ತಾ ಇದ್ರೋ ಅದೇ ರೀತಿಯಲ್ಲಿ ಕಲಶವನ್ನು ಸ್ಥಾಪಿಸಿ. ಸಾಮಾನ್ಯವಾಗಿ ತಾಮ್ರ ಅಥವಾ ಬೆಳ್ಳಿ ತಂಬಿಗೆಯಲ್ಲಿ ಅಕ್ಕಿ, ಕಲ್ಸಕ್ಕರೆ, ಬಾದಾಮಿ ಮೊದಲಾದ ಒಣ ಹಣ್ಣುಗಳು ಮತ್ತು ನಾಣ್ಯಗಳನ್ನು ಹಾಕಿ ಅದರ ಅದರ ಮೇಲೆ ತೆಂಗಿನಕಾಯಿಯನ್ನು ಇರಿಸಿ ಸುತ್ತಲೂ ವೀಳ್ಯದೆಲೆ, ಮಾವಿನ ಎಲೆಗಳನ್ನು ಜೋಡಿಸಲಾಗುತ್ತೆ. ಆ ತಂಬಿಗೆಯನ್ನು ಗಂಧ, ಕುಂಕುಮ, ಅರಿಶಿನಗಳಿಂದ ಅಲಂಕರಿಸಿ ಅದನ್ನು ಪೂಜೆ ಮಾಡಲಿಕ್ಕೆ ಇಟ್ಕೊಳ್ತಾರೆ. ಇನ್ನು ಕೆಲವರು ಕಲಶದೊಳಗೆ ನೀರನ್ನು ತುಂಬಿಸಿ ನಾಣ್ಯಗಳನ್ನು ಹಾಕಿ ಸಿದ್ಧಪಡಿಸ್ಕೊಳ್ತಾರೆ. ಹಾಗೆಯೇ ಕಲಶಕ್ಕೆ ಮುಖವಾಡ ತೊಡಿಸುವ ರೂಢಿ ಕೂಡ ಕೆಲವರ ಮನೆಗಳಲ್ಲಿದೆ. ಒಟ್ಟಾರೆ ನಿಮ್ಮ ನಿಮ್ಮ ಸಂಪ್ರದಾಯದಂತೆ ಕಲಶವನ್ನು ಸ್ಥಾಪಿಸಿಕೊಳ್ಳಿ. ಇನ್ನು ಹನ್ನೆರಡು ಗಂಟೆಗಳ ದಾರವನ್ನು ಕೂಡ ಗಂಧ ಮತ್ತು ಅರಿಶಿನ ಸವರಿ ಅದಕ್ಕೊಂದು ಹೂವನ್ನು ಕಟ್ಟಿ ಸಿದ್ಧ ಮಾಡಿ ಇಟ್ಕೊಳ್ಳಿ. ಕಲಶವನ್ನು ಆಭರಣಗಳಿಂದ ಸಿಂಗರಿಸಿ ಧೂಪ, ದೀಪ, ನೈವೇದ್ಯ ಸಿದ್ಧವಾಗಿರಲಿ. ನೈವೇದ್ಯಕ್ಕೆ ಹಣ್ಣುಗಳ ಜೊತೆಗೆ ಅತಿರಸ, ನಿಪ್ಪಿಟ್ಟು ಮೊದಲಾದ ತಿಂಡಿಗಳನ್ನು ಕೂಡ ಮಾಡಿಟ್ಕೊಳ್ಬಹುದು. ಇನ್ನು ಷೋಡಶೋಪಚಾರ ಪೂಜೆ, ಕುಂಕುಮಾರ್ಚನೆ ಬಳಿಕ ಕೈಗೆ ಹನ್ನೆರಡು ಗಂಟೆಗಳ ದಾರವನ್ನು ಕಟ್ಕೊಳ್ಬೇಕು. ಮುತ್ತೈದೆಯರನ್ನು ಕರೆದು ಆ ಪೂಜೆಯ ನಂತರ ಅವರಿಗೆ ತಾಂಬೂಲವನ್ನು ನೀಡಬೇಕು. ವ್ರತ ಮಾಡ್ತಕ್ಕಂಥವರು ಉಪವಾಸದಿಂದ ಇದ್ದು ಪೂಜೆ ಮುಗಿದ ನಂತರ ಆಹಾರವನ್ನು ಸೇವಿಸಬೇಕಾಗತ್ತೆ. ಇನ್ನು ಕೈಗೆ ಹನ್ನೆರಡು ಗಂಟೆನ ದಾರ ಕಟ್ಕೊಳ್ಳೋ ಸಂಪ್ರದಾಯ ಕೂಡ ಎಲ್ಲರ ಮನೆಗಳಲ್ಲಿ ಇರೋದಿಲ್ಲ. ಇಲ್ಲೂ ಸಹ ನಿಮ್ಮ ನಿಮ್ಮ ಪದ್ಧತಿಯಂತೆ ನೀವು ಆಚರಿಸ್ಕೊಳ್ಳಿ. ಪೂಜೆಯ ವೇಳೆ ಶ್ರೀ ಸೂಕ್ತ, ಪುರುಷ ಸೂಕ್ತ, ಭಕ್ತಿಗೀತೆಗಳನ್ನು ಹಾಡುವ ಮೂಲಕ ಧನ ಕನಕ ಧಾನ್ಯಾಭಿವೃದ್ಧಿ, ಆರೋಗ್ಯ, ವಿಜಯ, ವೀರ್ಯ, ಧೈರ್ಯ, ಸಂತಾನ ಸಮೃದ್ಧಿ, ದೀರ್ಘ ಸೌಮಾಂಗಲ್ಯ ಭಾಗ್ಯಗಳನ್ನು ನೀಡುವಂತೆ ದೇವಿಯಲ್ಲಿ ವರವನ್ನು ಬೇಡಿಕೊಳ್ಳಿ. ಈ ವ್ರತ ವಿಧಾನದಲ್ಲಿ ಎಲ್ಲಿಯೂ ದೇವಿ ಮುಂದೆ ತಟ್ಟೆಯಲ್ಲಿ ಕಂತೆ ಕಂತೆ ನೋಟುಗಳನ್ನು ಇಡಿ ಅಂತ ಹೇಳಿಯೇ ಇಲ್ಲ. ಹೀಗಾಗಿ ಹಣವನ್ನು ಪ್ರದರ್ಶನಕ್ಕೆ ಇಡಬೇಡಿ. ದೇವಿಗೆ ದೇವಿ ಏನು ಹೇಳ್ತಾರೆ, ಲಜ್ಜಾನ್ವಿತೆ. ಆ ಎಲ್ಲರ ಎದುರಿಗೂ ತನ್ನನ್ನು ಪ್ರದರ್ಶಿಸುವುದನ್ನು ಆಕೆ ಇಷ್ಟಪಡೋದಿಲ್ಲ. ಹೀಗಾಗಿ ಶ್ರದ್ಧಾಭಕ್ತಿಯಿಂದ ಸರಳವಾಗಿ ಆಕೆಯನ್ನು ಪೂಜಿಸಿ ಒಲಿಸ್ಕೊಳ್ಳಿ, ನಿಮಗೆ ಬೇಕಾದ ವರವನ್ನು ಬೇಡ್ಕೊಳ್ಳಿ ಅಂತ ಹೇಳ್ತಾ ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು.